ಎಲ್ಲರಿಗೂ ನಮಸ್ಕಾರ. ಇವತ್ತು ಸಹಕಾರ ಸಂಘಗಳಲ್ಲಿ ಲೆಕ್ಕ ಪರಿಶೋಧನೆ ಅಂದರೆ ಆಡಿಟ್ ಬಗ್ಗೆ ನೋಡೋಣ. ಈ ಒಂದು ಕಲಂ ಏನು ಅಂತ ಹೇಳಿದರೆ, ಕಲಂ ನಂಬರ್ 63 ಲೆಕ್ಕ ಪರಿಶೋಧನೆ ಬಗ್ಗೆ ಹೇಳಲ್ಪಡುತ್ತೆ. ನಿಯಮ 29, 30ರಲ್ಲಿ ಈ ಒಂದು ಲೆಕ್ಕ ಪರಿಶೋಧನೆ ಬಗ್ಗೆ ಹೇಳಲಾಗುತ್ತೆ. ಸೊ ಇಲ್ಲಿ ಪ್ರತಿಯೊಂದು ಸಹಕಾರಿ ಸಂಘವು ಏನು ಮಾಡಬೇಕಾಗುತ್ತೆ? ಲೆಕ್ಕ ಪರಿಶೋಧನೆಯನ್ನು ಕಡ್ಡಾಯವಾಗಿ ಮೊದಲಿನಿಂದಲೂ ಮಾಡ್ಕೊಂಡು ಬಂದಿದೆ. ಆದರೆ ಮೊದಲೇನಾಗ್ತಿತ್ತು ಅಂದರೆ, ಈ ಒಂದು ಜವಾಬ್ದಾರಿಯನ್ನು ಸರ್ಕಾರವೇ ನಿಭಾಯಿಸ್ತಾ ಇತ್ತು. ನಂತರ ಏನು ಅಂದರೆ, 1900 ನಿಬಂಧಕರಿಂದ ಲೆಕ್ಕ ಪರಿಶೋಧನೆ ಮಾಡ್ತಕ್ಕಂಥದ್ದನ್ನು ಪ್ರತ್ಯೇಕ ಲೆಕ್ಕ ಪರಿಶೋಧನೆ ಇಲಾಖೆಯ ಮೂಲಕ ಪ್ರಾರಂಭವನ್ನು ಮಾಡಲಾಯಿತು. ಇನ್ನು ಲೆಕ್ಕ ಪರಿಶೋಧನೆ ಅಂದರೆ ಏನು ಅಂತ ಹೇಳಿದರೆ, ಆರ್ಥಿಕ ವರ್ಷದಲ್ಲಿ ಒಂದು ಸಹಕಾರ ಸಂಘವು ತಯಾರಿಸುವ ಜಮಾ ಖರ್ಚು, ಲಾಭ ನಷ್ಟ ಲೆಕ್ಕ ಮತ್ತು ಆಸ್ತಿ ಜವಾಬ್ದಾರಿ ಲೆಕ್ಕಗಳನ್ನು ಪುರಾವೆಗಳೊಂದಿಗೆ ತಾಳೆ ನೋಡುವುದಕ್ಕೆ ಲೆಕ್ಕ ಪರಿಶೋಧನೆ ಎಂದು ಕರೆಯಲಾಗುತ್ತೆ. ಇನ್ನು ಈ ಲೆಕ್ಕ ಪರಿಶೋಧನೆ ಅನ್ನೋದು ಏನು ಅಂತ ಹೇಳಿದ್ರೆ, ಇದರಲ್ಲಿ ಹಲವಾರು ಲೆಕ್ಕ ಪರಿಶೋಧನೆ ಬರ್ತವೆ. ಸೊ ಅವುಗಳನ್ನು ನೋಡೋಣ. ಇನ್ನು ವಾರ್ಷಿಕ ಲೆಕ್ಕ ಪರಿಶೋಧನೆ ಅಂದರೆ ಏನು ಅಂತ ಹೇಳಿದರೆ, ಯಾವುದೇ ಒಂದು ಸಹಕಾರ ಸಂಘವು ಒಂದು ಸಹಕಾರ ವರ್ಷವು ಮುಕ್ತಾಯವಾದ ನಂತರ, ಅಂದರೆ ಏಪ್ರಿಲ್ ಟು ಮಾರ್ಚ್ 31 ಅಂತ ಹೇಳಿದ್ರೆ, ಏಪ್ರಿಲ್ 1ರಿಂದ ಮಾರ್ಚ್ 31 ಸಹಕಾರ ವರ್ಷ ಅಂತ ಹೇಳ್ತೀವಿ. ಅಂಥ ಸಹಕಾರ ವರ್ಷ ಮುಕ್ತಾಯವಾದ ನಂತರ ಮಾಡುವ ಮತ್ತು ಸಹಕಾರ ವರ್ಷದ ಲೆಕ್ಕಪತ್ರಗಳ ಒಂದು ಪರಿಶೋಧನೆ ಏನಿದೆ, ಇದನ್ನೇ ನಾವೇನಂತ ಹೇಳ್ತೀವಿ ಅಂದರೆ ವಾರ್ಷಿಕ ಲೆಕ್ಕ ಪರಿಶೋಧನೆ. ಅಂದರೆ ಒಂದು ವರ್ಷದ ಅವಧಿಯಲ್ಲಿ ಮಾಡ್ತಕ್ಕಂಥ ಲೆಕ್ಕ ಪರಿಶೋಧನಾ ವರದಿ ಅಂತ ಹೇಳ್ತೀವಿ. ಇನ್ನು ಈ ಲೆಕ್ಕ ಪರಿಶೋಧನೆಯಲ್ಲಿ ಏನು ಅಂತ ಹೇಳಿದರೆ, ವಿಧಗಳನ್ನು ನಾವು ನೋಡಲ್ಪಡ್ತೀವಿ. ಯಾವುದು ಅಂದರೆ, ಪ್ರತಿಯೊಂದು ಸಹಕಾರಿ ಸಂಘಗಳೇನು ಅಂದರೆ ಒಂದೇ ರೀತಿಯಾದಂಥ ಲೆಕ್ಕ ಪರಿಶೋಧನೆ ಒಂದೇ ಒಂದೇ ಒಂದು ಕೇವಲ ಒಂದು ವಾರ್ಷಿಕ ಲೆಕ್ಕ ಪರಿಶೋಧನೆಯನ್ನು ಮಾತ್ರ ಮಾಡಿಸಲ್ಲ. ಸೊ ಇಲ್ಲಿ ಲೆಕ್ಕ ಪರಿಶೋಧನೆ ಅಂತ ಹೇಳಿದರೆ, ಅದರಲ್ಲಿ ವಿವಿಧ ಪ್ರಕಾರದ ಲೆಕ್ಕ ಪರಿಶೋಧನೆ, ಸುಮಾರು 6 ಲೆಕ್ಕ ಪರಿಶೋಧನೆಗಳನ್ನು ನಾವು ನೋಡಲ್ಪಡ್ತೀವಿ. ಒಂದು ಶಾಸನಬದ್ಧ ಲೆಕ್ಕ ಪರಿಶೋಧನೆ ಅಂತ ಹೇಳ್ತೀವಿ. ಇದು ಏನು ಅಂತ ಹೇಳಿದರೆ, ಕಡ್ಡಾಯವಾಗಿ ಮಾಡಲೇಬೇಕಾದಂಥ ಒಂದು ಲೆಕ್ಕ ಪರಿಶೋಧನೆ ಅಂತ ಹೇಳ್ತೀವಿ. ಶಾಸನಬದ್ಧವಾಗಿ ವರ್ಷಕ್ಕೊಮ್ಮೆ ಆದರೂ ಇದನ್ನು ಮಾಡಲೇಬೇಕಾಗುತ್ತೆ ಈ ಒಂದು ಲೆಕ್ಕ ಪರಿಶೋಧನೆ. ಇನ್ನು ಆಂತರಿಕ ಲೆಕ್ಕ ಪರಿಶೋಧನೆ ಅಂತ ಹೇಳ್ತಾರೆ. ಇದನ್ನು ಏನು ಅಂತ ಹೇಳಿದ್ರೆ, ಸಂಘದ ಇಂಟರ್ನಲ್ ಒಂದು ಆಡಿಟ್ ಅಂತ ಹೇಳ್ತಾರೆ. ಪ್ರತಿನಿತ್ಯದ ಒಂದು ವ್ಯವಹಾರವನ್ನು ಮಾಡಬೇಕಾದಾಗ ಈ ಒಂದು ಲೆಕ್ಕ ಪರಿಶೋಧನೆಯನ್ನು ಪ್ರತಿನಿತ್ಯದ ವ್ಯವಹಾರದ ಬಗ್ಗೆ ಚೆಕ್ ಮಾಡ್ತಕ್ಕಂಥದ್ದನ್ನು, ಇದನ್ನು ನಾವೇನಂತ ಹೇಳ್ತೀವಿ ಅಂದರೆ ಆಂತರಿಕ ಲೆಕ್ಕ ಪರಿಶೋಧನೆ ಅಂತ ಹೇಳ್ತೀವಿ. ಇನ್ನು ನಿರಂತರ ಲೆಕ್ಕ ಪರಿಶೋಧನೆ ಅಂತ ಹೇಳ್ತೀವಿ. ಕಂಟಿನ್ಯೂ ಆಗಿ ಲೆಕ್ಕ ಪರಿಶೋಧನೆ ಇರುತ್ತೆ. ಅಂದರೆ 7 ದಿನ, ಒಂದು 15 ದಿನಕ್ಕೆ ಒಮ್ಮೆ ಏನಂತಂದರೆ ಕೈಗೊಳ್ಳುವಂಥ ಲೆಕ್ಕ ಪರಿಶೋಧನೆ, ಇದನ್ನು ನಾವು ನಿರಂತರ ಲೆಕ್ಕ ಪರಿಶೋಧನೆ ಅಂತ ಹೇಳ್ತೀವಿ. ಇನ್ನು ಅಂತಿಮ ಲೆಕ್ಕ ಪರಿಶೋಧನೆ ಅಂದರೆ ಒಂದು ಫೈನಲ್ ಆಡಿಟ್ ಅಂತ ಹೇಳ್ತೀವಿ. ಇದನ್ನು ಏನಂದರೆ ವರ್ಷಕ್ಕೊಮ್ಮೆ ಮಾಡ್ತಕ್ಕಂಥ ಲೆಕ್ಕ ಪರಿಶೋಧನೆ ಅಂತ ಹೇಳ್ತಾರೆ. ಈ ಒಂದು ಮಧ್ಯಂತರ ಲೆಕ್ಕ ಪರಿಶೋಧನೆ ಅಂತ ಹೇಳಿದಾಗ ವರ್ಷದಲ್ಲಿ ಅಂದರೆ 2 ಸಾರಿ ಮಾಡ್ತಕ್ಕಂಥ ಒಂದು ಲೆಕ್ಕ ಪರಿಶೋಧನೆ. ಅಂದರೆ 6 ತಿಂಗಳು ಕ್ವಾರ್ಟರ್ಲಿ ಅಂತ ಹೇಳ್ತಾರೆ, 6 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ಮಾಡ್ತಕ್ಕಂಥ ಒಂದು ಲೆಕ್ಕ ಪರಿಶೋಧನೆ ಆಗುತ್ತೆ. ಇನ್ನು ಆಡಳಿತಾತ್ಮಕ ಲೆಕ್ಕ ಪರಿಶೋಧನೆ ಅಂತ ಹೇಳ್ತಾರೆ, ಅಂದರೆ ಮ್ಯಾನೇಜ್ಮೆಂಟ್ ಆಡಿಟ್ ಅಂತ ಕರೀತಾರೆ. ಸೊ ಈ ರೀತಿಯಾಗಿ ಏನು ಅಂತ ಹೇಳಿದರೆ 6 ಒಂದು ಲೆಕ್ಕ ಪರಿಶೋಧನಾ ವಿಧಗಳನ್ನು ನಾವು ನೋಡಲ್ಪಡ್ತೀವಿ. ಸೊ ಈ ಒಂದು 6 ಲೆಕ್ಕ ಪರಿಶೋಧನಾ ವಿಧಗಳನ್ನು ಪ್ರತಿಯೊಂದು ಸಹಕಾರಿ ಒಂದು ಬ್ಯಾಂಕ್ಗಳಾಗಿರ್ಬೋದು ಮಾಡ್ತಕ್ಕಂಥದ್ದನ್ನು ಮಾಡ್ತಾರೆ, ಅಂದರೆ ವ್ಯವಹಾರಕ್ಕೆ ಅನುಗುಣವಾಗಿ ಮಾಡ್ತಕ್ಕಂಥದ್ದನ್ನು. ಇಲ್ಲಿ ನಮ್ಮ ಒಂದು ಸಹಕಾರ ಸಂಘದ ಲೆಕ್ಕ ಪರಿಶೋಧನೆಯನ್ನು ಕಡ್ಡಾಯವಾಗಿ ಕಲಂ ನಂಬರ್ 63 ನಿಯಮ 29ರ ಪ್ರಕಾರ ಲೆಕ್ಕ ಪರಿಶೋಧನೆಯನ್ನು ಮಾಡಿಸಲೇಬೇಕು, ಇದು ಕಡ್ಡಾಯ. ಸೊ ಈ ಪ್ರತಿಯೊಂದು ಸಹಕಾರಿ ಸಂಘವು ಏನು ಅಂತ ಹೇಳಿದ್ರೆ ತನ್ನ ಲೆಕ್ಕಪತ್ರಗಳನ್ನು ಕನಿಷ್ಠ ವರ್ಷಕ್ಕೊಮ್ಮೆಯಾದರೂ ಸಹಕಾರ ಲೆಕ್ಕ ಪರಿಶೋಧನಾ ನಿರ್ದೇಶಕರಿಂದ ಲೆಕ್ಕ ಪರಿಶೋಧನೆಯನ್ನು ಮಾಡಿಸ್ಬೇಕು ಅಂತ ಇಲ್ಲಿ ಹೇಳಲಾಗುತ್ತೆ. ಸೊ ಇಲ್ಲಿ ಲೆಕ್ಕ ಪರಿಶೋಧನೆ ಅಂತ ಹೇಳಬೇಕಾದ್ರೆ ಮತ್ತೆ ನಮಗೆ ಅಲ್ಲಿ ಏನು ಮಾಡ್ತಾರೆ ಅಂದರೆ ಸಹಕಾರ ಸಂಘದಲ್ಲಿ 4 ಹಂತಗಳನ್ನು ಮಾಡಲಾಗಿದೆ. ಅಂದರೆ ಅವುಗಳು ಕೈಗೊಳ್ಳುವಂಥ ವ್ಯವಹಾರಕ್ಕೆ ಅನುಗುಣವಾಗಿ 4 ರೀತಿಯಾದಂಥ ಲೆಕ್ಕ ಪರಿಶೋಧನೆಯನ್ನು ಮಾಡಿಸ್ಬೋದು ಅಂತ ಹೇಳ್ತಾರೆ. ಅಂದರೆ 25 ಕೋಟಿಗಿಂತ ಹೆಚ್ಚು ಅಂದರೆ ಎಷ್ಟಿದೆ, ಅಥವಾ 10 ಕೋಟಿಗಿಂತ ಹೆಚ್ಚಿದ್ರೆ ಎಷ್ಟಿದೆ, 10 ಕೋಟಿ ಒಳಗೆ 10 ಲಕ್ಷಕ್ಕಿಂತ ಹೆಚ್ಚಿದ್ರೆ ಯಾವುದು, ಈ ಅಂದರೆ A, B, C ಅಂತ ಹೇಳಿ D ಅಂತ ಹೇಳಿಬಿಟ್ಟು ಗ್ರೇಡ್ಗಳನ್ನು ಕೊಡ್ತಾರೆ. ಅದ್ರ ಮೂಲಕ ಲೆಕ್ಕ ಪರಿಶೋಧನೆನ ಮಾಡಿಸ್ಬೇಕಾಗುತ್ತೆ. ಇಲ್ಲಿ ಪ್ರತಿಯೊಂದು ಸಹಕಾರಿ ಸಂಘಗಳು ಏನು ಮಾಡಬೇಕಾಗುತ್ತೆ, ಏಪ್ರಿಲ್ 30ರ ಒಳಗಾಗಿ ಆಡಳಿತ ಮಂಡಳಿ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಜೊತೆ ಕೂಡಿಕೊಂಡು ಕ್ರೋಢೀಕೃತವಾದಂಥ ಜಮಾ ಖರ್ಚು, ವ್ಯಾಪಾರ ಲಾಭ ನಷ್ಟ ಅಡಾವಿ ಪತ್ರಿಕೆಯನ್ನು ತಯಾರಿಸಿ ಏನು ಮಾಡಬೇಕಾಗುತ್ತೆ, ಲೆಕ್ಕ ಪರಿಶೋಧನಾ ಫರ್ಮ್ ಮುಂದೆ ಏನು ಮಾಡಬೇಕಾಗುತ್ತೆ, ಲೆಕ್ಕ ಪರಿಶೋಧನೆಗೆ ಹಾಜರುಪಡಿಸಬೇಕಾಗುತ್ತೆ. ನಂತರ ಸೆಪ್ಟೆಂಬರ್ 1ಕ್ಕೆ ಆಡಿಟ್ ವರದಿಯನ್ನು ಏನು ಮಾಡಬೇಕಾಗುತ್ತೆ, ಆಡಳಿತ ಮಂಡಳಿಯಲ್ಲಿ ನಿಬಂಧಕರಿಗೆ, ಲೆಕ್ಕ ಪರಿಶೋಧನಾ ನಿರ್ದೇಶಕರಿಗೆ, ಹಣಕಾಸು ಕೊಡುವ ಏಜೆನ್ಸಿಗೆ ಏನು ಮಾಡಬೇಕಾಗುತ್ತೆ, ಸಲ್ಲಿಸಬೇಕಾಗುತ್ತೆ. ಅಂದರೆ ಲೆಕ್ಕ ಪರಿಶೋಧನಾ ನಿರ್ದೇಶಕರು ಏನು ಮಾಡಬೇಕಾಗುತ್ತೆ, ಸೆಪ್ಟೆಂಬರ್ 31ಕ್ಕೆ ಕೊಡಬೇಕು. ಸೆಪ್ಟೆಂಬರ್ 1 ಏಪ್ರಿಲ್ 30 ಅನ್ನೋದ್ರೊಳಗೆ ಏನು ಮಾಡಬೇಕು, ಎಲ್ಲವನ್ನ ಲೆಕ್ಕ ಪರಿಶೋಧಕರಿಗೆ ಕೊಡಬೇಕು ಇವರು. ನಂತರ ಸೆಪ್ಟೆಂಬರ್ 1 ಅನ್ನೋದಕ್ಕೆ ಅವ್ರು ಏನು ಮಾಡಬೇಕು, ಲೆಕ್ಕ ಪರಿಶೋಧಕರು ಲೆಕ್ಕ ಪರಿಶೋಧನೆಯನ್ನು ಮಾಡಿ ಸೊಸೈಟಿಗಳಿಗೆ ಅಥವಾ ಬ್ಯಾಂಕ್ಗಳಿಗೆ ಕೊಡಬೇಕಾಗುತ್ತೆ. ನಂತರ ನಮ್ಮಲ್ಲಿ ಸಭೆಗಳನ್ನು ಮಾಡ್ತಾರೆ. ಯಾವುದು ಅಂದರೆ ವಾರ್ಷಿಕ ಸಭೆ ಅಂತ ಹೇಳ್ತೀವಿ ಅಥವಾ ಸಾಮಾನ್ಯ ಸಭೆ ಅಂತ ಹೇಳ್ತೀವಲ್ಲ, ಇದನ್ನು ಏನಂದರೆ ಸೆಪ್ಟೆಂಬರ್ 25ರೊಳಗಾಗಿ ಸಾಮಾನ್ಯ ಸಭೆಯನ್ನು ಕರಿಬೇಕಾಗುತ್ತೆ. ಸೊ ಈ ಸಾಮಾನ್ಯ ಸಭೆಯಲ್ಲಿ ಲೆಕ್ಕ ಪರಿಶೋಧನಾ ವರದಿಯನ್ನು ಕಡ್ಡಾಯವಾಗಿ ಓದಿ ಹೇಳಲೇಬೇಕು ಅಂತ ಇದೆ. ಸೊ ಕಡ್ಡಾಯವಾಗಿ ಓದಿ ತಿಳಿಸ್ತಕ್ಕದ್ದನ್ನು ಮಾಡಲೇಬೇಕಾಗುತ್ತೆ. ಅದು ಯಾವುದೇ ಸದಸ್ಯನು ಏನು ಮಾಡ್ಬೋದು, ಪರಿಶೀಲನೆ ಮಾಡಲಿಕ್ಕೆ ಮುಕ್ತವಾದ ಅವಕಾಶವನ್ನು ಇಲ್ಲಿ ಕೊಡಲಾಗುತ್ತೆ. ಇನ್ನು ಅಪೆಕ್ಸ್ ಬ್ಯಾಂಕಿಂದ ಆತು ಅಂತ ಹೇಳಿದರೆ ವಿಧಾನಮಂಡಲದಲ್ಲಿ ಲೆಕ್ಕ ಪರಿಶೋಧನಾ ವರದಿಯನ್ನು ಮಂಡಿಸಬೇಕಾಗುತ್ತೆ. ಇನ್ನು ಸಹಕಾರ ಲೆಕ್ಕ ಪರಿಶೋಧನಾ ನಿರ್ದೇಶಕರು ಏನು ಮಾಡಬೇಕಾಗುತ್ತೆ, ಪ್ರತಿಯೊಂದು ಸಹಕಾರಿ ಸಂಘಕ್ಕೆ ಸಹಕಾರ ವರ್ಷದ ಮುಕ್ತಾಯವಾದ 30 ದಿನಗಳ ಒಳಗಾಗಿ ಲೆಕ್ಕ ಪರಿಶೋಧಕರ ಒಂದು ಪಟ್ಟಿಯನ್ನು ಕಳಿಸ್ಬೇಕಾಗುತ್ತೆ. ಅಂದರೆ ಸಹಕಾರ ವರ್ಷ ಮುಕ್ತಾಯ ಅಂತ ಹೇಳಿದ್ರೆ ಮಾರ್ಚ್ 31 ಅಂತ ಹೇಳ್ತೀವಿ. ಅಂದರೆ ಸಹಕಾರ ವರ್ಷ ಅಂತ ಹೇಳಿದ್ರೆ ಏಪ್ರಿಲ್ 1ರಿಂದ ಮಾರ್ಚ್ 31 ಅಂತ ಹೇಳ್ತೀವಿ. ಸೊ ಹಾಗೆ ಮಾರ್ಚ್ 31ಕ್ಕೆ ಏನು ಮಾಡಬೇಕಾಗುತ್ತೆ ಅಂದರೆ ಅದರ ಒಂದು 30 ದಿನಗಳ ಒಳಗಾಗಿ ಲೆಕ್ಕ ಪರಿಶೋಧಕರ ಒಂದು ಪಟ್ಟಿಯನ್ನು ಕಳಿಸ್ಕೊಡ್ಬೇಕಾಗುತ್ತೆ ಲೆಕ್ಕ ಪರಿಶೋಧನಾ ನಿರ್ದೇಶಕರು. ನಂತರ ಆ ಒಂದು ಸಹಕಾರ ಒಂದು ಲೆಕ್ಕ ಪರಿಶೋಧನಾ ನಿರ್ದೇಶಕರು ಏನು ಇರ್ತಕ್ಕಂಥ ರಾಜ್ಯದಲ್ಲಿರುವಂಥ ಎಲ್ಲ ಸಂಘದ ಒಂದು ಲೆಕ್ಕ ಪರಿಶೋಧಕರ ಒಂದು ನೇಮಕ ಮತ್ತು ಆಯ್ಕೆಯನ್ನು ಮಾಡ್ತಕ್ಕಂಥದ್ದು ಸಕ್ಷಮ ಪ್ರಾಧಿಕಾರದ್ದೇ ಆಗಿರುತ್ತೆ. ನಂತರ ಸಂಘದವರು ಏನು ಮಾಡಬೇಕಾಗುತ್ತೆ, ಲೆಕ್ಕ ಪರಿಶೋಧಕರನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಹೇಗೆ ಆಯ್ಕೆ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಅವರು ತಮ್ಮ ಮಹಾಸಭೆಯಲ್ಲಿ ಒಬ್ಬ ಲೆಕ್ಕ ಪರಿಶೋಧಕರನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಸೊ ಆ ಮಹಾಸಭೆ ಮುಗಿದ ನಂತರ, ಒಬ್ಬರನ್ನು ಆಯ್ಕೆ ಮಾಡಿಕೊಂಡ ನಂತರ ಮಹಾಸಭೆ ಮುಗಿದ 7 ದಿನಗಳ ಒಳಗಾಗಿ ಲೆಕ್ಕ ಪರಿಶೋಧಕರಿಗೆ ಹಾಗೂ ಸಹಕಾರ ಲೆಕ್ಕ ಪರಿಶೋಧನಾ ನಿರ್ದೇಶಕರಿಗೆ ತಿಳಿಸ್ಬೇಕಾಗುತ್ತೆ, ಯಾರನ್ನು ಆಯ್ಕೆ ಮಾಡಿಕೊಂಡ್ವಿ ಅಂತ ಹೇಳಿ ತಿಳಿಸ್ಬೇಕಾಗುತ್ತೆ. ನಂತರ ಒಬ್ಬನೇ ವ್ಯಕ್ತಿಯನ್ನು ನಿರಂತರವಾಗಿ, ಅಂದರೆ ಒಬ್ಬ ಲೆಕ್ಕ ಪರಿಶೋಧಕರನ್ನು ನಿರಂತರವಾಗಿ ಒಂದೇ ಸಂಘಕ್ಕೆ 2 ವರ್ಷಗಳು ಮಾತ್ರ ಆಯ್ಕೆ ಮಾಡ್ಕೋಬೋದು. ಕಂಟಿನ್ಯೂ ಆಗಿ ಅವನ 2 ವರ್ಷಕ್ಕಿಂತ ಹೆಚ್ಚಿನ ಅವಧಿಯವರೆಗೆ ಏನು ಅಂದರೆ ಲೆಕ್ಕ ಪರಿಶೋಧಕರನ್ನು ನೇಮಕ ಮಾಡುವಂತಿಲ್ಲ ಅಂತ ಹೇಳ್ತಾರೆ. ಸೊ ಇನ್ನು ಲೆಕ್ಕ ಪರಿಶೋಧನಾ ಶುಲ್ಕ ಏನಿದೆ ಅದನ್ನು ಏನು ಮಾಡ್ತಾರೆ ಅಂದರೆ ಸಂಘದ ದುಡಿಯುವ ಬಂಡವಾಳ ಮತ್ತು ವ್ಯಾಪಾರ ವಹಿವಾಟಿನ ಆಧಾರದ ಮೇಲೆ ಏನು ಮಾಡ್ತಾರೆ ಅಂದರೆ ಆ ಸಂಘದ GBMನಲ್ಲಿ ನಿರ್ಧಾರ ಮಾಡಬೇಕಾಗುತ್ತೆ. ಅಂದರೆ ಆ ಸಂಘದ ವ್ಯವಹಾರ ಎಷ್ಟಿದೆ ಅನ್ನೋದನ್ನು ನೋಡಿಕೊಂಡು ಅದ್ರ ಮೇಲೆ ಏನು ಮಾಡಬೇಕಾಗುತ್ತೆ, ನಿರ್ಧಾರವನ್ನು ಮಾಡಬೇಕಾಗುತ್ತೆ. ಇನ್ನು ಸಂಘದ ಒಂದು ಲೆಕ್ಕಪತ್ರಗಳ ಪುನರ್ ಪರಿಶೀಲನೆ ಮಾಡಬೇಕಪ್ಪ. ಈಗ ಉದಾಹರಣೆಗೆ ಒಬ್ಬ ಲೆಕ್ಕ ಪರಿಶೋಧಕ ಬಂದ, ಲೆಕ್ಕ ಪರಿಶೋಧನೆಯನ್ನು ಮಾಡ್ದ, ನಮ್ಗೆ ಏನಾದರೂ ಡೌಟ್ ಬಂತು, ನಾನೇನು ಮಾಡ್ತೀವಿ ಅಂದರೆ ಮತ್ತೆ ಲೆಕ್ಕ ಪರಿಶೋಧನೆಯನ್ನು ಮಾಡಿಸ್ಬೇಕು ಅಂತ ಅನಿಸಿದಾಗ ಅವುಗಳನ್ನು ಏನು ಮಾಡ್ಬೋದು, ಅವಶ್ಯ ಅಂತ ಕಂಡು ಬಂದರೆ ಅರ್ಜಿ ಸಲ್ಲಿಸಿದರೆ ರಾಜ್ಯ ಸರ್ಕಾರಕ್ಕೆ ಕಂಡು ಬಂದಲ್ಲಿ ರಾಜ್ಯ ಸರ್ಕಾರವು ಆದೇಶದ ಮೂಲಕ ಅಂಥ ಒಂದು ಸಹಕಾರಿ ಸಂಘಕ್ಕೆ ಪುನರ್ ಲೆಕ್ಕ ಪರಿಶೋಧನೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಬೋದು ಅಂತ ಹೇಳ್ತೀವಿ. ಇನ್ನು ಲೆಕ್ಕ ಪರಿಶೋಧನೆಯ ಉದ್ದೇಶಗಳೇನು, ಯಾವ ಕಾರಣಕ್ಕೆ ಮಾಡಿಸ್ಬೇಕು ಅಂತ ಹೇಳಿದರೆ, ಇಲ್ಲಿ ದೀರ್ಘಕಾಲದಿಂದ ಮರುಪಾವತಿ ಆಗದೇ ಇರುವಂಥ ಸಾಲಗಳು ಯಾವುದಾದ್ರೂ ಇದ್ದರೆ ಅವುಗಳ ಪರಿಶೀಲನೆ ಆಗುತ್ತೆ. ನೋಡಿ, ಯಾವುದೇ ಒಂದು ಸಂಘದಲ್ಲಿ ಲೆಕ್ಕ ಪರಿಶೋಧನೆ ಆಯಿತು ಅಂತ ಹೇಳಿದರೆ ಅಲ್ಲಿರ್ತಕ್ಕಂಥ ನ್ಯೂನ್ಯತೆಗಳೇನು ಅನ್ನೋದು ಗೊತ್ತಾಗುತ್ತೆ. ಯಾವ ಮರುಪಾವತಿ ಆಗದಿರುವಂಥ ಸಾಲಗಳು ಅಂದರೆ ಪ್ರತಿಯೊಂದು ನಮಗೆ ಸಂಘದ ಡಿಮೆರಿಟ್ಸ್ ಅಂತ ಏನು ಹೇಳ್ತೀವಿ ಅಥವಾ ಏನು ತಪ್ಪುಗಳು ನಡೆದಿದೆ ಅಂತ ಗೊತ್ತಾಗಬೇಕು ಅಂದರೆ ಅದು ಲೆಕ್ಕ ಪರಿಶೋಧನೆಯಿಂದ ಮಾತ್ರ ಸಾಧ್ಯವಾಗುತ್ತೆ, ಅಥವಾ ವಿಚಾರಣೆಯಿಂದ, ಪುಸ್ತಕಗಳ ಪರಿಶೀಲನೆಯಿಂದ ಮಾತ್ರ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಏನು ಅಂತ ಹೇಳಿದರೆ ಲೆಕ್ಕ ಒಂದು ಪರಿಶೋಧನೆಯ ಉದ್ದೇಶ ಏನು ಅಂದರೆ ದೀರ್ಘಕಾಲದಿಂದ ಮರುಪಾವತಿಯಾಗದಿರುವಂಥ ಸಾಲಗಳು ಯಾವ ಇದ್ದಾವೆ ಅನ್ನೋದನ್ನ ಪತ್ತೆ ಹಚ್ಚಬಹುದು. ಇನ್ನು ನಗದು ಶುಲ್ಕ ಎಷ್ಟಿದೆ ಮತ್ತು ಭದ್ರತಾ ಪತ್ರಗಳನ್ನು ತಾಳೆ ಮಾಡಿ ನೋಡತಕ್ಕಂಥದ್ದನ್ನು ಇದರಲ್ಲಿ ಮಾಡಬಹುದು, ಅದು ಗೊತ್ತಾಗುತ್ತೆ. ನಂತರ ಸಂಘದ ಆಸ್ತಿ ಜವಾಬ್ದಾರಿಗಳ ಮೌಲ್ಯ ಎಷ್ಟು ಅನ್ನೋದನ್ನು ನಿರ್ಣಯ ಮಾಡಲಿಕ್ಕೆ ಇದು ಕರೆಕ್ಟಾದಂಥ ಒಂದು ವ್ಯವಸ್ಥೆ ಅಂತ ಹೇಳ್ಬೋದು. ನಂತರ ಸಹಕಾರ ಸಂಘದಲ್ಲಿ ಕಾಯ್ದೆ, ನಿಯಮ ಹಾಗೂ ಉಪವಿಧಿಗಳ ಪ್ರಕಾರ ಬಳಕೆಯಾಗಿದೆಯಾ ಅನ್ನೋದನ್ನು ನೋಡಲಿಕ್ಕೆ ಅವಕಾಶ ಇರುತ್ತೆ. ನಂತರ ಏನು ಅಂದರೆ ಸಂಘಕ್ಕೆ ಸಂಬಂಧಿಸಿದಂತೆ ಸಮಗ್ರವಾದಂಥ ಲೆಕ್ಕ ಪುಸ್ತಕಗಳು ಮತ್ತು ಲೆಕ್ಕಪತ್ರಗಳೇನಿದ್ದಾವೆ ಮತ್ತು ಸ್ವತ್ತುಗಳೇನಿದ್ದಾವೆ ಅವುಗಳನ್ನು ಏನು ಅಂತ ಹೇಳಿದ್ರೆ ನಗದಾಗಿ ಪರಿಶೀಲನೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಮತ್ತು ಆರ್ಥಿಕ ವರ್ಷದ ಲಾಭ ನಷ್ಟವನ್ನು ತಿಳಿಲಿಕ್ಕೆ ಗೊತ್ತಾಗುತ್ತೆ. ನಂತರ ಭಾರತೀಯ ರಿಸರ್ವ್ ಬ್ಯಾಂಕ್ ಏನಿದೆ ಮತ್ತು ನಬಾರ್ಡ್ ಏನಿದೆ ಅಥವಾ ನಿಬಂಧಕರು ನಿಗದಿಪಡಿಸಿದಂಥ ನಮೂನೆಯಲ್ಲಿ ಆಡಳಿತ ಮಂಡಳಿಯ ತಯಾರಿಸಿದ ಆರ್ಥಿಕ ಲೆಕ್ಕಪತ್ರಗಳ ಪರಿಶೀಲನೆ ಇದ್ದರೆ ಅವುಗಳನ್ನು ನೋಡಲಿಕ್ಕೆ ನಮಗೆ ಅವಕಾಶ ಇದರಲ್ಲಿ ಬರುತ್ತೆ. ಮತ್ತು ತಪ್ಪುಗಳು ಮತ್ತು ಮೋಸಗಳು ಆಗಿದೆ ಅಂತ ಕಂಡುಹಿಡಬೇಕಾದ್ರೆ ಅದು ಏನು ಅಂತ ಹೇಳಿದರೆ ಸಾಮಾನ್ಯವಾಗಿ ಯಾವಾಗ ಅಂತ ಹೇಳಿದರೆ ಅದು ಲೆಕ್ಕ ಪರಿಶೋಧನಾ ಅವಧಿಯಲ್ಲೇ ಗೊತ್ತಾಗುತ್ತೆ. ಅಂದರೆ ಸಂಘದಲ್ಲಿ ಮಿಸ್ ಆಪ್ರೇಷನ್ ಆಗಿದೆ ಅಂತ ಗೊತ್ತಿಡಬೇಕಾದ್ರೂ ಆ ಒಂದು ಅವಧಿಯಲ್ಲಿ ಗೊತ್ತಾಗುತ್ತೆ. ನೋಡಿ, 1 ರೂಪಾಯಿ ನಮಗೆ ಹೆಚ್ಚು ಕಡಿಮೆ ಬಂತು ಸಂಘದಲ್ಲಿ ಅಂತ ಹೇಳಿದಾಗ ನಮಗೆ ಗೊತ್ತಾಗೋದೇ ಫಸ್ಟ್ ಏನು ಅಂತ ಹೇಳಿದ್ರೆ ಲೆಕ್ಕ ಪರಿಶೋಧನಾ ಅವಧಿಯಲ್ಲಿ. ಅದಕ್ಕೇ ಲೆಕ್ಕ ಪರಿಶೋಧಕರು ಏನು ಮಾಡ್ತಾರೆ ಅಂದರೆ ಲೆಕ್ಕವನ್ನು ಪರಿಶೋಧನೆ ಮಾಡಿದ ನಂತರ ಅದರ ನ್ಯೂನ್ಯತೆಗಳನ್ನು ಕಡ್ಡಾಯವಾಗಿ ಬರಿಬೇಕಾಗುತ್ತೆ. ಸಂಘದಲ್ಲಿ ಏನೇನು ನ್ಯೂನ್ಯತೆಗಳಿದ್ದಾವೆ ಅಂತ ಬರಿಬೇಕಾಗುತ್ತೆ. ಆ ನ್ಯೂನ್ಯತೆಗಳ ಆಧಾರದ ಮೇಲೆ ಏನು ಅಂತ ಹೇಳಿದರೆ ಆಡಳಿತ ಮಂಡಳಿಯವರು ಯಾರು ಹಣದ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂಥವರ ವಿರುದ್ಧ ಏನು ಮಾಡ್ಬೋದು ಅಂತ ಹೇಳಿದರೆ ಕ್ರಮಗಳನ್ನು ಕಡ್ಡಾಯವಾಗಿ ಕೈಗೊಳ್ಳಲೇಬೇಕು ಅಂತ ಇಲ್ಲಿ ಹೇಳಲ್ಪಡ್ತಾರೆ. ಸೊ ಹಾಗಾಗಿ ಏನು ಅಂತ ಹೇಳಿದ್ರೆ ಲೆಕ್ಕ ಪರಿಶೋಧನೆಯನ್ನು ಮಾಡಿಸೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಸಂಘವು ಹೋದ ವರ್ಷದಿಂದ ಈ ವರ್ಷದವರೆಗೆ ಏನೆಲ್ಲ ಲಾಭಗಳಾಗಿದ್ದಾವೆ, ಏನೆಲ್ಲ ನಷ್ಟಗಳಾಗಿದ್ದಾವೆ, ಯಾಕೆ ನಷ್ಟ ಆಗಿದೆ, ಯಾಕೆ ನಮ್ಮ ಸಹಕಾರಿ ಸಂಘ ಲಾಭದಲ್ಲಿ ಬಂದಿದೆ ಅನ್ನೋದನ್ನು ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊಬೇಕಾದ್ರೆ ನಮಗೇನು ಅಂತ ಹೇಳಿದರೆ ಈ ಒಂದು ಲೆಕ್ಕ ಪರಿಶೋಧನೆ ಅನ್ನೋದು ತುಂಬಾ ಅವಶ್ಯಕತೆ ಇದೆ. ಸೊ ಹಾಗಾಗಿ ಪ್ರತಿಯೊಂದು ಸಹಕಾರಿ ಸಂಘಗಳು ಕಡ್ಡಾಯವಾಗಿ ಲೆಕ್ಕ ಪರಿಶೋಧನೆಯನ್ನು ಮಾಡಿಸ್ಬೇಕು ಅಂತ ಹೇಳಿ ಇಲ್ಲಿ ಹೇಳಲಾಗುತ್ತೆ. ಸೊ ಈ ಒಂದು ಏನು ಅಂತ ಹೇಳಿದ್ರೆ ಇದನ್ನು ಮೊದಲೇನಾಗ್ತಿತ್ತು ಅಂದರೆ ಸರ್ಕಾರನೇ ಮಾಡ್ತಾಯಿದ್ರು. ನಂತರ ಏನು ಅಂದರೆ 1977ರವರೆಗೂ ಏನಂದರೆ ನಿಬಂಧಕರು ಸಹಿತ ನೋಡ್ಕೊಳ್ತಾ ಇದ್ದರು. ನಂತರ ಏನಂದರೆ ಇದಕ್ಕೆ ಆದಂಥ ಪ್ರತ್ಯೇಕ ಸಹಕಾರ ಒಂದು ಲೆಕ್ಕ ಪರಿಶೋಧನಾ ಇಲಾಖೆಯನ್ನು ಮಾಡಿ ನಂತರ ಆ ಲೆಕ್ಕ ಪರಿಶೋಧನೆಯನ್ನು ಮಾಡಿಸ್ತಾ ಇದ್ದಾರೆ. ಹಾಗೆ ಈಗೀಗ ಏನಾಗಿದೆ ಅಂತ ಹೇಳಿದ್ರೆ ಚಾರ್ಟರ್ಡ್ ಅಕೌಂಟ್ ಕೂಡ ಏನು ಅಂದರೆ ಲೆಕ್ಕ ಪರಿಶೋಧನೆಯನ್ನು ಮಾಡಿಸ್ಬೋದು ಅಂತ ಹೇಳ್ತಾರೆ. ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಯಾವ್ಯಾವುದು ಎಷ್ಟೆಷ್ಟು ಅಮೌಂಟಿಗೆ ಯಾರ್ಯಾರು ಕೂಡ ಲೆಕ್ಕ ಪರಿಶೋಧನೆಯನ್ನು ಮಾಡಿಸ್ಬೇಕು ಅನ್ನೋದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಏನು ಅಂತ ಹೇಳಿದ್ರೆ, ಇದು ಕಡ್ಡಾಯವಾಗಿ ಲೆಕ್ಕ ಪರಿಶೋಧನೆಯನ್ನು.